ಆತ್ಮೀಯ ವೀಕ್ಷಕರೇ, ವರದರಾಜ್ ಫ್ಯಾಬ್ರಿಕೇಶನ್ಗೆ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ, ಸ್ನೇಹಿತರೆ, ಇವತ್ತು ಒಂದು ಕಂಪ್ಲೀಟ್ ಆಗಿ ಮುಗ್ದಿರ್ತಕ್ಕಂಥ ಒಂದು ಹೈಟೆಕ್ ಕುರಿ ಶೆಡ್ ವಿಡಿಯೋನ ನಾವು ನಿಮ್ಮ ಮುಂದೆ ತಗೊಂಬರ್ತಾ ಇದ್ದೀವಿ. ಸ್ನೇಹಿತರೆ, ಇದಕ್ಕೂ ಮೊದಲು ನಾವು ಒಂದು ಶಾರ್ಟ್ ವಿಡಿಯೋ ಮುಖಾಂತರ ನಾವು ಯಾವ್ಯಾವ ರೀತಿ ವರ್ಕ್ ಮಾಡ್ಕೊಂಬಂದಿದ್ದು ಅನ್ನೋದನ್ನು ಒಂದು ಚಿಕ್ಕ ಚಿಕ್ಕದಾಗಿ ನಾವು ವಿಡಿಯೋ ಮಾಡಾಕಿದ್ದು. ಇವಾಗ ವರ್ಕ್ ಎಲ್ಲ ಕಂಪ್ಲೀಟ್ ಆಗಿದೆ. ಆ ವರ್ಕ್ನ ನಾವು ಯಾವ ರೀತಿ ಮಾಡ್ದೋ ಅನ್ನೋದು ಪ್ರತಿಯೊಂದು ಡೀಟೇಲ್ಸ್ನು ಈ ವಿಡಿಯೋದಲ್ಲಿ ಕೊಡ್ತಾ ಹೋಗ್ತೀನಿ. ಈಗ ನೀವು ನೋಡ್ತಾ ಇರ್ತಕ್ಕಂಥ ದೃಶ್ಯಗಳು ಒಂದು ವರ್ಕ್ ಎಲ್ಲ ಕಂಪ್ಲೀಟ್ ಆದಮೇಲೆ ಮಾಡಿರ್ತಕ್ಕಂಥ ಒಂದು ವಿಡಿಯೋ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ನೋಡ್ತಾ ಇದ್ದೀರಾ ಈಗ ಯಾವ ರೀತಿ ಒಂದು ಡೋರ್ನ ಓಪನ್ ಮಾಡಿಕೊಂಡು ಈಗ ರ್ಯಾಂಪಿಂದ ನಾವು ಸೀದಾ ಒಂದು ಶೆಡ್ ಒಳಗಡೆ ಹೋಗ್ತಾ ಇದ್ದೀವಿ. ನೋಡ್ಬೋದು ನೀವು ಈ ದೃಶ್ಯಗಳಲ್ಲಿ ಪ್ರತಿಯೊಂದನ್ನು ಸಹ ವರ್ಕ್ ಕಂಪ್ಲೀಟ್ ಆದಮೇಲೆ ಯಾವ ರೀತಿ ಇರುತ್ತೆ ಶೆಡ್ಡು ಅನ್ನೋದನ್ನ ಈ ಮುಖಾಂತರ ತೋರಿಸ್ತಾ ಹೋಗ್ತಾ ಇರ್ತೀವಿ. ನೆಕ್ಸ್ಟ್ ಈ ವಿಡಿಯೋನ ಹಾಗೆ ನೀವು ಸ್ಕಿಪ್ ಮಾಡ್ದಲ್ಲೇ ನೋಡ್ತಾ ಹೋಯ್ತು ಅಂತಂದರೆ ನಾವು ಸ್ಟಾರ್ಟಿಂಗಿಂದ ಯಾವ ರೀತಿ ವರ್ಕ್ನ ಮಾಡ್ಕೊಂಬಂದು ಅನ್ನೋದು ಸಹ ಕಂಟಿನ್ಯೂ ಆಗಿ ಇರುತ್ತೆ. ನೋಡ್ಬೋದು, ಈ ರೀತಿ ಎಲ್ಲ ಶೆಡ್ ಕಂಪ್ಲೀಟ್ ಆದಮೇಲೆ ಬರುತ್ತೆ. ಸ್ನೇಹಿತರೆ, ಯಾರಾದರೂ ಒಂದು ಹೈಟೆಕ್ ಕುರಿ ಶೆಡ್ನ ಮಾಡಿಸ್ಬೇಕು ಅನ್ನೋದೇನಾದರೂ ಇತ್ತು ಅಂತಂದರೆ ವರದರಾಜ್ ಫ್ಯಾಬ್ರಿಕೇಶನ್ ಅವ್ರನ್ನ ಸಂಪರ್ಕ ಮಾಡಿ. ವಿಡಿಯೋದಲ್ಲಿ ಫೋನ್ ನಂಬರು ಸಹ ಇರುತ್ತೆ. ಅಥವಾ ಕುರಿ ಶೆಡ್ ಬಗ್ಗೆ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂತಂದ್ರೂ ಸಹ ವರದರಾಜ್ ಫ್ಯಾಬ್ರಿಕೇಶನ್ ಅವ್ರನ್ನ ಸಂಪರ್ಕ ಮಾಡಿ. ಹಾಗೆ ತೆಂಗಿನಕಾಯಿ ಶೆಡ್ಡು ಜೊತೆಯಲ್ಲಿ ಕೋಳಿ ಫಾರಮು ಯಾವುದಾದ್ರೂ ರೀತಿ ಶೆಡ್ನ ಮಾಡಿಸ್ಬೇಕು ಅಂತ ಏನಾದ್ರು ಇತ್ತು ಅಂತಂದರೆ ವರದರಾಜ್ ಫ್ಯಾಬ್ರಿಕೇಶನ್ ಅವ್ರನ್ನ ಸಂಪರ್ಕ ಮಾಡಿ ಅಂತ ಹೇಳ್ತಾ, ನೋಡಿ ಈ ರೀತಿ ಫೀಡರು ಹಾಗೆ ಡ್ರಿಂಕರು ಎಲ್ಲ ಪ್ರತಿಯೊಂದು ಕಂಪ್ಲೀಟಾಗಿ ವರ್ಕ್ ಎಲ್ಲ ಕಂಪ್ಲೀಟ್ ಆದಮೇಲೆ ಮಾಡಿರ್ತಕ್ಕಂಥ ಈ ವಿಡಿಯೋ. ನೆಕ್ಸ್ಟ್ ಮುಂದೆ ಬರ್ತಕ್ಕಂಥ ವಿಡಿಯೋ ನಾವು ಯಾವ ರೀತಿ ವರ್ಕ್ನ ಮಾಡ್ಕೊಂಬಂದು ಅಂತನ್ನೋದು ಇರುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಈ ಶೆಡ್ನ ಮಾಡಿರೋದು ಬಂದು VP Kuppam ತಿರುವಣ್ಣಾಮಲೈ ತಮಿಳ್ನಾಡಲ್ಲಿ. ನಾವು ಅಲ್ಲೇ ಹೋಗಿ ಅಲ್ಲೇ ಸ್ಟೇ ಆಗಿ ಇದ್ದು ವರ್ಕ್ನ ಕಂಪ್ಲೀಟ್ ಮಾಡ್ಕೊಂಬಂದು ಅಲ್ಲಿ ಒಂದು ಎರಡು ಸಲ ಹೋಗ್ಬೇಕಾದಂಥ ಒಂದು ಸಂದರ್ಭ ಬಂತು. ಯಾಕೆ ಅಂತಂದರೆ ನಾವು ವರ್ಕ್ ಸ್ಟಾರ್ಟ್ ಮಾಡಾಗಿ ಒಂದು 2 ಡೇಸ್ 3 ಡೇಸ್ ಆಯ್ತಿದ್ದಂಗೆ ಅಲ್ಲಿ ಸೈಕ್ಲೋನ್ ಸ್ಟಾರ್ಟ್ ಆಗಿದ್ರಿಂದ ನಾವು ವರ್ಕ್ನ ಸ್ಟಾಪ್ ಮಾಡ್ಬಿಟ್ಟು ಮತ್ತೆ ಬೆಂಗಳೂರಿಗೆ ಬಂದು, ನೆಕ್ಸ್ಟು ಬೆಂಗಳೂರಿಗೆ ಬಂದು ಮತ್ತೆ ಒಂದು ವಾರ ಬಿಟ್ಟು ನೆಕ್ಸ್ಟ್ ಹೋಗಿ ವರ್ಕ್ನ ಕಂಪ್ಲೀಟ್ ಮಾಡಿಕೊಟ್ಟಿದ್ದೀವಿ. ನಮಗೆ ಅಲ್ಲಿ ಹೋದಾಗ ಸ್ಟೇ ಆಗಲಿಕ್ಕೆ ಎಲ್ಲ ಪ್ರತಿಯೊಂದಕ್ಕೂ ನಮಗೆ ಪ್ರಕಾಶ್ ಸರ್ ಅವರು ನಮಗೆಲ್ಲ ಕ್ಲೀನಾಗಿ ವ್ಯವಸ್ಥೆ ಮಾಡಿಕೊಟ್ರು. ಅವರಿಗೂ ಸಹ ನಾವು ನಮ್ಮ ವರದರಾಜ್ ಫ್ಯಾಬ್ರಿಕೇಶನ್ ಕಡೆಯಿಂದ ಒಂದು ತುಂಬ ಹೃದಯದ ಥ್ಯಾಂಕ್ಸ್ನ ಹೇಳಕ್ಕೆ ಇಷ್ಟಪಡ್ತೀವಿ. ನೋಡಿ ಸ್ನೇಹಿತರೆ, ಎಲ್ಲ ಪ್ರತಿಯೊಂದು ಡೋರ್ಗಳೆಲ್ಲ ಕಂಪ್ಲೀಟ್ ಆಗಿದೆ.
ಸ್ನೇಹಿತರೆ, ಈ ಶೆಡ್ನ ಮಾಡಿರೋದು VP Kuppam ತಿರುವಣ್ಣಾಮಲೈ ತಮಿಳ್ನಾಡಿನಲ್ಲಿ. ಸ್ನೇಹಿತರೆ, ಇದ್ರ ವಿಸ್ತೀರ್ಣ 20 ಅಡಿಗೆ 30 ಅಡಿ ಇರ್ತಕ್ಕಂಥ ಒಂದು ಶೆಡ್ಡು. ಈ ಶೆಡ್ಡಲ್ಲಿ 3 ಪಾರ್ಟೇಷನ್ನ ಮಾಡಿದ್ದೀವಿ. ನೋಡ್ತಾ ಇರ್ಬೋದು, ರ್ಯಾಂಪ್ ಆಗಲಿ ರೈಲಿಂಗ್ಸ್ ಆಗಲಿ ಎಲ್ಲ ಒಂದು ನೀಟಾಗಿ ಬಂದಿದೆ. ಸ್ನೇಹಿತರೆ, ಈ ವಿಡಿಯೋನ ಹಾಗೆ ಸ್ಕಿಪ್ ಮಾಡ್ದಲೇ ನೋಡ್ತಾ ಹೋಗಿ. ಸ್ಕಿಪ್ ಮಾಡ್ದಲೇ ನೋಡ್ತಾ ಹೋಗೋದ್ರಿಂದ ನಿಮ್ಗೇನು ಅಂತಂದರೆ ನಾವು ಯಾವ್ಯಾವ ರೀತಿ ವರ್ಕ್ನ ಮಾಡ್ಕೊಂಬಂದು ಅಂತನ್ನೋದು ಗೊತ್ತಾಗುತ್ತೆ. ನೋಡಿ, ಸೈಡಿಂದ ನೋಡಿದಾಗೆಲ್ಲ ಈ ರೀತಿ ನಮಗೆ ಶೆಡ್ ನೋಡಲಿಕ್ಕೆ ಸಿಗುತ್ತೆ. ನೋಡ್ತಾ ಇರ್ಬೋದು, ವರ್ಕ್ ಎಲ್ಲ ನೀಟಾಗಿ ಬಂದಿದೆ. ನಮಗೆ ಕೆಲಸ ಕೊಟ್ಟಂತ ಪ್ರಕಾಶ್ ಸರ್ ಸಹ ಒಂದು ಖುಷಿಯಾಗಿದ್ದಾರೆ. ಸೈಡ್ ವ್ಯೂ ಈ ರೀತಿ ಕಾಣುತ್ತೆ ಸ್ನೇಹಿತರೆ. ಆತ್ಮೀಯ ವೀಕ್ಷಕರೇ, ವರದರಾಜ್ ಫ್ಯಾಬ್ರಿಕೇಶನ್ಗೆ ಆತ್ಮೀಯವಾದ ಸ್ವಾಗತ. ನಮ್ಮಲ್ಲಿ ಎಲ್ಲ ರೀತಿಯ ಹೈಟೆಕ್ ಕುರಿ ಶೆಡ್ಗಳು ಹಾಗೂ ತೆಂಗಿನಕಾಯಿ ಶೆಡ್ಗಳು ಹಾಗೂ ಕೋಳಿ ಫಾರ್ಮ್ಗಳನ್ನು ನಿರ್ಮಾಣ ಮಾಡಿಕೊಳ್ಳಲಾಗುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ವರದರಾಜ್ ಫ್ಯಾಬ್ರಿಕೇಶನ್. ಸ್ನೇಹಿತರೆ, ನೀವು ನೋಡ್ತಾ ಇರೋದು ಇವಾಗ ನಾವು ಶೆಡ್ಡಿಗೆ ಯಾವ ರೀತಿ ಮಾರ್ಕಿಂಗ್ ಮಾಡಿಕೊಂಡು ಅಂತಂದ್ಬಿಟ್ಟು ನೋಡ್ತಾ ಇರ್ಬೋದು. ನಾವು ಈ ರೀತಿ ಒಂದು ಮಾರ್ಕರ್ನ ರೆಡಿ ಮಾಡಿಕೊಂಡು ನಾವು ಅದರಲ್ಲಿ ಎಲ್ಲ ನೀಟಾಗಿ ಮಾರ್ಕಿಂಗ್ ಮಾಡ್ತೀವಿ. ಈ ರೀತಿ ಮಾಡಿದಾಗ ನಮ್ಗೇನು ಅಂತಂದ್ರೆ ಪಕ್ಕಾ ಸ್ಕ್ವಯರ್ ಬಂದ್ಬಿಡುತ್ತೆ. ನಮಗೆ ಶೆಡ್ ಯಾವುದೇ ರೀತಿಯ ಒಂದು ಕ್ರಾಸ್ ಹೋಗೋದಾಗ್ಲಿ ಆ ಥರ ಏನು ಸಿಗಲ್ಲ. ಆದ್ರಿಂದ ನಾವು ಈ ರೀತಿ ಒಂದು ಮಾರ್ಕಿಂಗ್ನ ಮಾಡ್ಕೊಂತೀವಿ ಸ್ನೇಹಿತರೆ. ನಾನು ನಿಮಗೆ ಯಾಕೆ ಈ ವಿಡಿಯೋನ ಸ್ಕಿಪ್ ಮಾಡ್ದಲೇ ನೋಡಿ ಅಂತ ಹೇಳ್ತೀನಿ ಅಂತಂದ್ರೆ ಈ ಉದ್ದೇಶದಿಂದಲೇ. ನೋಡಿ, ನಾವು ನೈಟ್ ಎಲ್ಲ ಒಂದು ಮಾರ್ಕಿಂಗ್ ಎಲ್ಲ ಮಾಡ್ಬಿಟ್ಟು ಈ ರೀತಿ ಅವರಿಗೆ ನಾವು ಒಂದು ರಾಡ್ಗಳನ್ನ ಅಲ್ಲಿ ಎಲ್ಲ ನೆಟ್ಕೊಟ್ಟು ನಮಗೆ ಇಲ್ಲಿ ಸರ್ ಈ ತರ ಜಾಗದಲ್ಲಿ ನಮಗೆ ಗುಂಡಿಗಳು ಬರಬೇಕು ಅಂತಂದ್ಬಿಟ್ಟು ಅವರು ಅದಕ್ಕೆ ಸರಿಯಾಗಿ ಗುಂಡಿ ತೆಗಿಯೋರ್ನ ಕರೆಸಿ ನಮಗೆ ಗುಂಡಿ ಎಲ್ಲ ತೆಗೆಸ್ಕೊಟ್ರು. ಆ ಗ್ಯಾಪಲ್ಲಿ ನಾವು ಈ ರೀತಿ ಪ್ರೈಮರ್ ಮಾಡಿಕೊಂಡು ಬೇರೆ ವರ್ಕು ನಮ್ದೇನಿರುತ್ತೆ ನಾವು ಆ ವರ್ಕ್ನ ಮಾಡ್ಕೊತಾ ಇದ್ದೋ ಸ್ನೇಹಿತರೆ. ಈ ಕೆಲಸನ ಮಾಡಿರೋದು VP Kuppam ತಿರುವಣ್ಣಾಮಲೈ ತಮಿಳ್ನಾಡಲ್ಲಿ. ಇದು ಶೆಡ್ ವಿಸ್ತೀರ್ಣ ಬಂದು 20 ಅಡಿಗೆ 30 ಅಡಿ ಇದೆ. ನೋಡಿ, ಯಾರಾದರೂ ನಮ್ಮ ಒಂದು ವಿಡಿಯೋನ ಯೂಟ್ಯೂಬ್ನಲ್ಲಿ ನೋಡ್ತಾ ಇತ್ತು ಅಂತಂದ್ರೆ ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. ಹಾಗೆ ಯಾರಾದರೂ ಫೇಸ್ಬುಕ್ಕಲ್ಲಿ ಏನಾದ್ರು ನೋಡಬೇಕು ಅಂತಂದ್ರು ಅಲ್ಲೂ ಸಹ ವರದರಾಜ್ ಫ್ಯಾಬ್ರಿಕೇಶನ್ ಅಂತ ನಮ್ಮ ಚಾನಲ್ ಇದೆ, ಅಲ್ಲಿ ಹೋಗಿ ನೀವು ನಮ್ಮನ್ನ ಫಾಲೋ ಮಾಡ್ಬೋದು. ಜೊತೆಲಿ ಇನ್ಸ್ಟಾಗ್ರಾಮಲ್ಲೂ ಸಹ ವರದರಾಜ್ ಫ್ಯಾಬ್ರಿಕೇಶನ್ ಅನ್ನೋ ಒಂದು ಚಾನಲ್ನ ಓಪನ್ ಮಾಡಿದ್ವಿ, ನೀವು ಅಲ್ಲೂ ಸಹ ಹೋಗಿ ವಿಡಿಯೋಗಳನ್ನ ನೋಡ್ಬೋದು ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ಗುಂಡಿ ಎಲ್ಲ ಯಾವ್ಯಾವ ರೀತಿ ತೆಗ್ದಿದ್ದಾರೆ ಅಂತಂದ್ಬಿಟ್ಟು ತೋರಿಸ್ತೀವಿ. ನೋಡಿ, ಈ ರೀತಿ ನಮಗೆ ಒಂದು ಮಿಷಿನ್ ಅಲ್ಲಿ ಗುಂಡಿ ಎಲ್ಲ ತೆಗೆದ್ರು. ನೆಕ್ಸ್ಟ್ ಅವರು ಒಂದು ಪೂಜೆ ಮಾಡಿ ನಮಗೆ ಪಿಲ್ಲರ್ನೆಲ್ಲ ನಿಲ್ಲಿಸ್ಲಿಕ್ಕೆ ಅವಕಾಶ ಮಾಡಿಕೊಟ್ರು. ನಂತರ ನಾವು ಈ ರೀತಿ ಎಲ್ಲ ಒಂದು ಫ್ಯಾಬ್ರಿಕೇಶನ್ ಎಲ್ಲ ಮಾಡ್ಕೊಂಡು ಪ್ಲಾಟ್ಫಾರ್ಮಿಗೆ ಏನೇನ್ ಬೇಕು ಇಷ್ಟು ಕೆಲಸನೆಲ್ಲ ಮಾಡ್ಕೊಂಡಿದ್ದು. ನಮಗೆ ಆ ಟೈಮ್ನಲ್ಲೇ ನಮಗೆ ಒಂದು ಮಳೆ ಬರಲಿಕ್ಕೆ ಸ್ಟಾರ್ಟ್ ಆಗಿದ್ದು. ಅಂದರೆ ಸೈಕ್ಲೋನ್ ಬಂದಿದ್ರಿಂದ ನಾವು ವಾಪಸ್ ರಿಟರ್ನ್ ಬಂದು ಇಷ್ಟು ವರ್ಕ್ನ ಮಾಡಿ ನೆಕ್ಸ್ಟ್ ಅಲ್ಲಿಂದ ಬಂದಾದ್ಮೇಲೆ ವರ್ಕ್ನೆಲ್ಲ ಪೂರ್ತಿ ಕಂಪ್ಲೀಟ್ ಮಾಡಿಕೊಟ್ರು ಸ್ನೇಹಿತರೆ. ನಮಗೆ ಕೆಲಸ ಕೊಟ್ಟಂಥ ಪ್ರಕಾಶ್ ಸಾರು ಸಹ, ಸರ್ ತುಂಬ ಲೇಟ್ ಮಾಡಬೇಡಿ ಸರ್ ಅಂತ ಹೇಳಿದರು. ಅವರು ಮಳೆ ಯಾವಾಗ ನಿಲ್ತು ಆವಾಗ ಫೋನ್ ಮಾಡ್ತಿದ್ದಂಗೆ ಇಮಿಡಿಯೇಟಾಗಿ ನಾವು ಹೋಗಿ ವರ್ಕ್ನ ಮತ್ತೆ ಸ್ಟಾರ್ಟ್ ಮಾಡ್ದೋ ಸ್ನೇಹಿತರೆ. ನೋಡ್ತಾ ಇರ್ಬೋದು, ಎಲ್ಲ ಮ್ಯಾಟ್ ಫಿಟ್ಟಿಂಗ್ ಎಲ್ಲ ನಡೀತಾ ಇದೆ. ನಾವು ಈ ರೀತಿ ಎಲ್ಲ ಒಂದು ಪ್ರತಿಯೊಂದನ್ನು ಅಸೆಂಬಲ್ ಮಾಡಿಕೊಂಡು ಆಮೇಲೆ ಮ್ಯಾಟ್ ಹಾಕೊಂಡು ನೆಕ್ಸ್ಟ್ ಏನೇನಿರುತ್ತೆ ವರ್ಕ್ನ ಅದನ್ನು ಮಾಡ್ಕೊತಾ ಹೋಗ್ತೀವಿ. ಸ್ನೇಹಿತರೆ, ಯಾರಾದರೂ ಫಸ್ಟ್ ಟೈಮ್ ನಮ್ಮ ವಿಡಿಯೋನ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. ಹಾಗೆ ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ ಮಾಡಿ, ಜೊತೆಲಿ ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಮೆಂಟ್ಸ್ ಮುಖಾಂತರ ತಿಳಿಸಿ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ. ಇವಾಗ ಟ್ರಸ್ ಎಲ್ಲ ಎರೆಕ್ಷನ್ ಮಾಡ್ಕೊಂಡಾಗಿದೆ. ನೆಕ್ಸ್ಟ್ ಪರ್ಲಿನ್ ಎರೆಕ್ಷನ್ ಮಾಡ್ಕೋಬೇಕು, ಸೀಟ್ ಹಾಕಬೇಕು. ಪ್ರತಿಯೊಂದು ಕೆಲಸನೂ ನಾವು ಪೆಂಡಿಂಗ್ ಬಿಟ್ಟು ಹೋಗಿದ್ದು, ಆದ್ರೂ ಸಹ ನಾವು ಬಂದು ಮಾಡ್ಕೊಟ್ಟಿದ್ದೀವಿ. ಅಲ್ಲಿ ತುಂಬಾ ಜನ ಏನೋ ಹೇಳ್ತಾ ಇದ್ರಂತೆ, ಬಂದು ಅರ್ಧಂಬರ್ಧ ವರ್ಕ್ ಮಾಡ್ಬಿಟ್ಟಿದ್ದಾರೆ, ಹೋಗ್ಬಿಟ್ಟಿದ್ದಾರೆ, ಅವ್ರು ಮತ್ತೆ ಬರ್ತಾರ ಅಂತ ಅಂದ್ಬಿಟ್ಟು. ಖಂಡಿತ ನಮ್ಮಲ್ಲಿ ಆ ರೀತಿ ಯಾವುದೇ ಒಂದು ಸಮಸ್ಯೆಗಳು ಆಗಲ್ಲ. ಯಾಕೆ ಅಂತಂದ್ರೆ ಅಲ್ಲಿ ಮಳೆ ಇಲ್ಲ ಅಂತಂದಿದ್ರೆ ನಾವು ವರ್ಕ್ನ ಕಂಪ್ಲೀಟ್ ಮಾಡ್ಕೊಂಡೇ ಹೋಗ್ತಾ ಇದ್ದೋ. ನಾವು ಫಸ್ಟ್ ಟೈಮು ಇದುವರೆಗೂ ಮಾಡಿರ್ತಕ್ಕಂಥ ಒಂದು ಶೆಡ್ ವರ್ಕ್ಗಳಲ್ಲಿ ಫಸ್ಟ್ ಟೈಮ್ ಈ ರೀತಿ ಅರ್ಧಕ್ಕೆ ಕೆಲಸನ ಬಿಟ್ಬಿಟ್ಟು ಬಂದು ಮತ್ತೆ ಹೋಗಿ ಮಾಡಿರೋದು ಸ್ನೇಹಿತರೆ. ನೋಡಿ, ರೂಫ್ ವರ್ಕ್ ಎಲ್ಲ ಕಂಪ್ಲೀಟ್ ಆಗಿದೆ. ನೀವು ಫಸ್ಟ್ ಏನು ಈ ಒಂದು ವಿಡಿಯೋನ ನೋಡಿದ್ರಿ, ಅದೆಲ್ಲ ಕಂಪ್ಲೀಟ್ ಆದ್ಮೇಲೆ ಅದಾದ್ಮೇಲೆ ನೆಕ್ಸ್ಟ್ ಏನು ಅಂತಂದ್ರೆ ನಾವು ಯಾವ ರೀತಿ ಮಾಡ್ಕೊಂಡ್ ಬಂದಿದೀವಿ ವರ್ಕ್ನ ಅನ್ನೋದನ್ನ ನಿಮ್ಗೆ ತೋರಿಸ್ತಾ ಹೋಗ್ತಾ ಇದ್ದೀನಿ. ಸ್ನೇಹಿತರೆ, ಯಾರಾದ್ರೂ ಒಂದು ತೆಂಗಿನಕಾಯಿ ಶೆಡ್ ಏನಾದ್ರು ಮಾಡಿಸ್ಬೇಕು ಅಂತ ಏನಾರು ಇತ್ತು ಅಂತಂದ್ರೆ ವರದರಾಜ್ ಫ್ಯಾಬ್ರಿಕೇಶನ್ ಅವ್ರನ್ನ ಸಂಪರ್ಕ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆಯ್ತು ಅಂತಂದ್ರೆ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಹಾಗೆ ನಿಮ್ಮ ಸ್ನೇಹಿತರು ಯಾರಾದ್ರೂ ಕುರಿ ಶೆಡ್ ಮಾಡಿಸ್ಬೇಕು ಅನ್ನೋದೇನಾರ ಇತ್ತು ಅಂತಂದ್ರೆ ಅವರಿಗೆ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ, ನೆಕ್ಸ್ಟ್ ಮುಂದಿನ ಒಂದು ದಿನಗಳಲ್ಲಿ ಬೇರೆ ಒಂದು ವರ್ಕ್ ಇದೆ, ಆ ವರ್ಕಿನ ವಿಡಿಯೋನ ನಾನು ನಿಮ್ಮ ಮುಂದೆ ತಗೊಂಡ್ಬರ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thanks for watching Varadaraj fabrication.